ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
ಅಗಾಪೆ gospel ಮಿನಿಸ್ಟ್ರೀಸಿನ Satyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮತ್ತೊಂದು ಆವರ್ತಿ ನಿಮಗೆ ವಂದನೆಯನ್ನು ತಿಳಿಸುವವನಾಗಿ ಈ ದಿನ ನಿಮ್ಮ ಮುಂದೆ ಶಿಲುಬೆ ವಿಷಯವಾದ ಮಾತು ನಾಶನ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತು ಎಂಬ ಅಂಶದ ಮೇಲೆ ನಾನು ಇವತ್ತು ನಿಮ್ಮೊಂದಿಗೆ ಮಾತನಾಡುತ್ತಿದ್ದೇನೆ. ಪ್ರಿಯರೇ, ಇವತ್ತು ನಿಮಗೋಸ್ಕರವಾಗಿ ಪರಿಶುದ್ಧ bible ಗ್ರಂಥದಿಂದ ಮೊದಲನೇ ಕೊರಿಂಥ ಪತ್ರಿಕೆ 1ನೇ ಅಧ್ಯಾಯ 18ನೇ ವಚನ, 22ನೇ ವಚನ, 23ನೇ ವಚನ ನಿಮಗೋಸ್ಕರ ಓದುತ್ತೇನೆ. ಯಾಕಂದರೆ ನಾಶವಾಗುವವರಿಗೆ ಶಿಲುಬೆ ವಿಷಯವಾದ ಸಾರೋಣವು ಹುಚ್ಚುತನವಾಗಿದೆ, ಆದರೆ ರಕ್ಷಣೆ ಹೊಂದಿದ ನಮಗಾದರೂ ಅದು ದೇವರ ಶಕ್ತಿಯಾಗಿದೆ. 22ನೇ ವಚನ, ಯಹೂದ್ಯರು ಸೂಚಕ ಕಾರ್ಯವನ್ನು ಕೇಳುತ್ತಾರೆ, ಗ್ರೀಕರು ಜ್ಞಾನವನ್ನು ಹುಡುಕುತ್ತಾರೆ. ನಾವಾದರೋ ಶಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನು ಪ್ರಚುರಪಡಿಸುತ್ತೇವೆ. ಆತನು ಯಹೂದ್ಯರಿಗೆ ಅಭ್ಯಂತರವೂ ಗ್ರೀಕರಿಗೆ ಹುಚ್ಚುತನವೂ ಆಗಿದ್ದಾನೆ. ಪ್ರೇರೆ, ಈ ಒಂದು ವೇದ ಭಾಗವನ್ನ ಅಪೊಸ್ತಲನಾದ ಪೌಲನು ಕೊರಿಂಥ ಸಭೆಗೆ ಈ ಒಂದು ಪತ್ರಿಕೆಯಲ್ಲಿ ಮಾತನಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಈ ಒಂದು ಕೊರಿಂಥ ಸಭೆಯಲ್ಲಿ ನಾವು ಕಾಣುವಾಗ ಕೊರಿಂಥ ಸಭೆಯ ಕೆಲವು ಗೊಂದಲಗಳಿಗೆ ಸ್ಪಷ್ಟೀಕರಣವನ್ನು ನೀಡುತ್ತಾ ಆತನು ಈ ಮೊದಲನೇ ಅಧ್ಯಾಯದಲ್ಲೇ ಆ ಶಿಲುಬೆ ವಿಷಯವಾದಂಥ ಮಾತಿನ ವಿಚಾರದಲ್ಲಿ ಮಾತನಾಡುತ್ತಾ ಮುಂದುವರಿಸುತ್ತಾ ಬರ್ತಾ ಇದ್ದಾನೆ. ಯಾಕಂದ್ರೆ ಈ ಯಹೂದ್ಯರು ಏನಿದ್ದಾರೋ, ಇಬ್ರಿಯರು, ಅವರ ಇಬ್ರಿಯರ ಒಂದು ಈ ಯಹೂದ್ಯ ಜನಾಂಗವು ಅಥವಾ ಇಬ್ರಿಯರು, ಇವರು ಯಾವಾಗಲೂ ಅವರು ಅದ್ಭುತಗಳನ್ನು ಹುಡುಕುವವರಾಗಿರ್ತಾರೆ. ಅವ್ರು ಯಾವಾಗಲೂ ಅಷ್ಟೆ ಈ ಒಂದು ಈ ಇಬ್ರಿಯರು ಅಥವಾ ಯಹೂದ್ಯ ಜನಾಂಗದವರು, ಈ ಸದ್ದುಕಾಯರು, ಪರಿಸಾಯರು ಏನಂತ ಕರಿತೀವೋ ಆ ಯೇಸುವಿನ ಸ್ವಕೀಯ ಜನಾಂಗರಾದಂಥವರು, ಅವರು ಆ ಅದ್ಭುತಗಳನ್ನು ನೋಡಿದ್ರೆ ಮಾತ್ರ, ಸೂಚಕ ಕಾರ್ಯಗಳನ್ನು ನೋಡಿದ್ರೆ ಮಾತ್ರ ಅವರು ನಂಬುವವರಾಗಿದ್ದರು. ನಾವು ವಿಮೋಚನಾ ಕಾರಣದಿಂದ ಹಿಡಿದು ಆ ಯೇಸು ಕ್ರಿಸ್ತರ ಶಿಲುಬೆಗೆ ಹಾಕೋವರೆಗೂ ಈಗಲೂ ಸಹ ನಾವು ಅವರು ಒಂದು ವೇಳೆ ಇದು ದೇವರ ಕಾರ್ಯನೋ ಇಲ್ಲವೋ ಅನ್ನುವಂಥದ್ರಲ್ಲಿ ಅವರು ಅದ್ಭುತಗಳನ್ನು ನೋಡಿದ್ರೆ ಮಾತ್ರ ನಂಬ್ತಾರೆ. ಈ ಇಬ್ರಿಯರು ಅಥವಾ ಈ ಒಂದು ಜನಾಂಗವು, ಇಸ್ರಾಯೇಲರು ಅಥವಾ ಯಹೂದ್ಯರು, ಇವರಿಗೆ ಶಿಲುಬೆ ವಿಷಯವಾದ ಮಾತು ಉಚಿತನವಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈ ಒಂದು ಆ ಕ್ರಿಸ್ತನ ಆ ಶಿಲುಬೆಯು ಅದು ರಕ್ತದಿಂದ ಕೂಡಿರುವಂಥ ಸಂದೇಶವಾಗಿದೆ. ಮತ್ತೆ ಯಾರಾದರೆ ಈ ಒಂದು ಅನುಭವವನ್ನ, ಆ ಕ್ರಿಸ್ತನ ಆ ರಕ್ತದ ಪ್ರೀತಿಯನ್ನ ಅರಿತಿರೋದಿರೋದಿಲ್ವೋ ಅಥವಾ ಎಕ್ಸ್ಪೀರಿಯನ್ಸ್ ಆಗಿರೋದಿಲ್ವೋ, ಆ ದೇವರ ಒಂದು ಶಕ್ತಿ ಅವರಿಗೆ ಹುಚ್ಚುತನವಾಗಿ ಕಾಣಬರುತ್ತದೆ ಎಂಬುದಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ನಾವು ಪರಿಶುದ್ಧ bible ಗ್ರಂಥದಲ್ಲಿ ಓದುವಾಗ ಅವರು ಎಷ್ಟು ಕಠಿಣರು, ಮೋಶೆ ವಿಷಯದಲ್ಲೂ ನಾವು ನೋಡ್ತಾ ಅವರು ಪದೇ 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 ಗುಣಗುಟ್ಟಿ ಮತ್ತೆ ದೇವರ ಅದ್ಭುತ ಮಾಡುವಂಥದ್ದು, ಆಗ ದೇವರ ಸ್ತುತಿಸುವಂಥದ್ದು, ಮತ್ತೆ ಅದ್ಭುತ ನಂತರದಲ್ಲಿ ಅವ್ರಿಗೇನನ್ನ ಕಷ್ಟ ಆದರೆ ಮತ್ತೆ ಗುಣಗುಟ್ಟುವಂಥದ್ದು, ಅವರ ಒಂದು ಪದ್ಧತಿಗಳು ಹೀಗೆ ಇತ್ತು. ಯೇಸುವನ್ನ ಶಿಲುಬೆಗೆ ಹಾಕಿದಾಗಲೂ ಸಹ ಅವರು ಆ ಅದ್ಭುತವನ್ನ ಬಯಸಿದಂಥ ಜನಾಂಗದವರಾಗಿದ್ರು. ಒಂದು ಸಾರಿ ಯೇಸುವಿನ ಜೊತೆಯಲ್ಲಿ ಆ ಒಂದು ಸೂಚಕ ಕಾರ್ಯವನ್ನ ನಮಗೆ ಮಾಡಿ ತೋರಿಸುವಂದಾಗ ಯೇಸು ಕ್ರಿಸ್ತರವರಿಗೆ ಆಕಾಶದಲ್ಲಿ ಪಕ್ಷಿಗಳಿಗೆ ಗೂಡು ಉಂಟು, ನರಿಗಳಿಗೆ ಗುದ್ದುಗಳುಂಟು, ಆದರೆ ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಜಾಗ ಇಲ್ಲ ಎಂಬುದಾಗಿ ಅವರಿಗೆ ಉತ್ತರವನ್ನ ಕೊಡೋರಾಗಿರ್ತಾರೆ. ಇವತ್ತು ಅಷ್ಟೇ ಪ್ರಸ್ತುತ ಕಾಲದಲ್ಲಿ ಯೇಸು ಕ್ರಿಸ್ತರಿಂದ ಅದ್ಭುತಗಳನ್ನ ಬಯಸುವವರಾಗಿರ್ತಾರೆ. ಅದ್ಭುತ ಮಾಡಿದ್ರೆ ನನಗೆ ದೇವ್ರು ಒಳ್ಳೇದು ಮಾಡಿದ್ರೆ ನಾನು ಚರ್ಚ್ಗೆ ಹೋಗ್ತೀನಿ, ನಾನು ಅಂದ್ಕೊಂಡಿರೋ ಕಾರ್ಯ ಸಫಲವಾದರೆ ಚರ್ಚ್ಗೆ ಹೋಗ್ತೀನಿ, ನನಗೆ ದೇವರು ಈ ಸೈಟ್ ಕೊಟ್ರೆ, ಇವರು ಶಾರೀರಿಕವಾದಂಥ ವಿಷಯಗಳಲ್ಲೇ ಈ ಅದ್ಭುತವನ್ನ ಬಯಸುವಂಥ ಜನರಿರ್ತಾರೆ. ನಾನು ಅದ್ಭುತವನ್ನ ಎಷ್ಟು ಮಾತ್ರಕ್ಕೂ ಹಳ್ಳೆಗೆಳಿತಾ ಇಲ್ಲ. ಅದ್ಭುತಗಳನ್ನ ಯೇಸು ಕ್ರಿಸ್ತರು ಮಾಡೇ ಮಾಡ್ತಾರೆ. ಯೇಸು ಕ್ರಿಸ್ತರು ಈ ಲೋಕದಲ್ಲಿದ್ದಾಗ ಆತನು ಮಾತು ಮಾತ್ರದಿಂದಲೇ ನಾನಾ ರೋಗಗಳನ್ನ ಮೈಯಲ್ಲಿ ನಟ್ಟಿಗೆಲ್ಲದವರನ್ನ, ಸತ್ತವರನ್ನ ಆತನು ಎಬ್ಬರಿಸಿದ್ದಾನೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಸಂದೇಹವಿಲ್ಲ. ಆದರೆ ಪ್ರಾಮುಖ್ಯವಾಗಿ ಕ್ರಿಸ್ತನು ಬಂದಂಥ ಉದ್ದೇಶ ಏನಾಗಿತ್ತು? ಆತನು ದೇವರ ಕುಮಾರನು ಎಂಬುದಾಗಿ ಈ ಯಹೂದ್ಯರು ಅದ್ಭುತಗಳನ್ನ ದೃಷ್ಟಿಸುವ ಕಾರಣದಿಂದಾಗಿ ಅವರ ನಡುವೆ ಯೇಸು ಕ್ರಿಸ್ತರಿಗೂ ಅಧಿಕಾರ ಉಂಟು ಮರಣದ ಮೇಲೆ, ಯೇಸು ಕ್ರಿಸ್ತರಿಗೆ ಅಧಿಕಾರ ಉಂಟು ಕುಷ್ಠರೋಗಿಗಳ ಮೇಲೆ, ಯೇಸು ಕ್ರಿಸ್ತರಿಗೆ ಅಧಿಕಾರ ಉಂಟು ಕುರುಡರ ಮೇಲೆ, ಕುಂಟರ ಮೇಲೆ, ಮೈಯಲ್ಲಿ ನೆಟ್ಟಿಗೆಲ್ಲದವರ ಮೇಲೆ ಎಂಬುದಾಗಿ ಅಲ್ಲಿ ತೋರ್ಪಡಿಸುವುದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ನಾನಾ ರೀತಿಯಾದಂಥ ಜನರಿದ್ದಾರೆ ಸಭೆಗೆ ಬಂದು ಕರ್ತನಾದ ಯೇಸು ಕ್ರಿಸ್ತನಿಂದ ಗುಣ ಹೊಂದಿದಂಥ ಜನಾಂಗದವರು. ನಾನು ಅವರ ವಿಷಯದಲ್ಲಿ ಮಾತನಾಡ್ತಾ ಇಲ್ಲ. ಆದರೆ ದೇವರನ್ನ ಪರೀಕ್ಷಿಸಬೇಕೆಂಬ ಉದ್ದೇಶವುಳ್ಳವರಾಗಿ ಅದ್ಭುತಗಳಿಗೋಸ್ಕರವಾಗಿ ಸಭೆಗಳು ಬರೋರುಂಟು. ಪ್ರಿಯರೇ, ಇದು ಶಿಲ್ಬೆ ವಿಷಯ. ಆ ಶಿಲ್ಬೆ ವಿಷಯವು ಈ ರೀತಿಯಲ್ಲಿರುವಂಥವ್ರಿಗೆ ಹುಚ್ಚು ಮಾತಾಗಿರುತ್ತೆ. ಯಾಕಂದರೆ ನಾವು ನೋಡ್ತೇವೆ, ಅದ್ಭುತಗಳು ನಡೆದಂಥ ಎಲ್ಲ ವ್ಯಕ್ತಿಗಳು, ಯೇಸು ಕ್ರಿಸ್ತರು ಎಷ್ಟೋ ಅದ್ಭುತಗಳನ್ನು ಮಾಡಿದ್ರು, ಸತ್ರು, ಸತ್ತು ಹೋದಂಥವ್ರು ಎಬ್ಬರಿಸಿದ್ರು, ಮತ್ತೆ ಅವರು ಸಾವನ್ನು ಕಾಣಲಿಲ್ವಾ? ಕಂಡ್ರು. ಆದರೆ ಇವತ್ತು ನಾನು ನಿಮ್ಗೆ ಹೇಳೋ ಬಯಸೋದೇನೆಂದರೆ, ಈ ಶಿಲುಬೆ ವಿಷಯವಾದಂಥ ಮಾತು ಈ ಒಂದು ಇಬ್ರಿಯ ಜನಾಂಗದವರಿಗೆ ಅದು ಮೂರ್ಖತನದ ಮಾತಾಗಿತ್ತು. ಎರಡನೇದು ಬಂದ್ಬಿಟ್ಟು ಇದು ವಾಕ್ಯದ ಸಂದೇಶ. ಗ್ರೀಕರು ಇವರು ಜ್ಞಾನವನ್ನು ಹುಡುಕೋರು ಹಾಕಿದ್ರು. ಇವರು ಫಿಲಾಸಫಿಗಳು, ಇವರು ಜ್ಞಾನದಿಂದ ಅಂತ ಅವ್ರಿಗೆ ನೋಡ್ರಿ, ಅನೇಕರು ಗ್ರೀಕರೇ ಬಹಳಷ್ಟು ವಿಜ್ಞಾನಿಗಳನ್ನ ನಾವು ಕಾಣ್ತೇವೆ. ಅವರು ವಿಜ್ಞಾನದಿಂದ, ಅವರ ಒಂದು ಜ್ಞಾನದಿಂದ ಇವತ್ತು ಮನುಷ್ಯನು ಆ ಒಂದು ಈ ಜ್ಞಾನವನ್ನು ಹುಡುಕುತ್ತಾ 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 ಆ ಜ್ಞಾನದಲ್ಲಿ ಅವನು ಏನಾಗಿದ್ದಾನೆಂದ್ರೆ ಆ ಭೂಮಿ ಆಕಾಶಗಳನ್ನ ನಿರ್ಮಿಸಿದ ದೇವರೇ ಇಲ್ಲ ಅನ್ನೋ ಅಷ್ಟು ಮಟ್ಟಿಗೆ ಬಂದ್ಬಿಟ್ಟಿದೆ. ಇವರ ಜ್ಞಾನ ಹೋಗಿ ಅಜ್ಞಾನಿಗಳಾಗ್ಬಿಟ್ಟಿದ್ದಾರೆ. ಈ ಪ್ರಪಂಚ ಹಾಗೆ ಹುಟ್ಟಿತು ಹೇಳುವವರು ಸಹ ಇದ್ದಾರೆ. ನಾನು ಯಾರಿಗೂ ನನಗೆ ದೇವರೇ ಇಲ್ಲ, ನಾನೇ ದೇವರು ಅಂತ ಹೇಳುವವರು ಇದ್ದಾರೆ. ಆದರೆ ಪ್ರಿಯರೇ, ಈ ಪರ್ವಾಸ ಏನಂದ್ರೆ, ಈ ಗ್ರೀಕರಿಗೆ ಜ್ಞಾನ ಹುಡುಕ್ತಾರೆ. ಅವರು ಎಲ್ಲಿ ಹೋದ್ರು ಆ ಲೇಖನಗಳನ್ನ ಪರಿಶೀಲನೆ ಮಾಡ್ತಾರೆ, ತತ್ವಜ್ಞಾನವನ್ನ ಅವರು ತರ್ಕಿಸ್ತಾರೆ. ಇದು ಅನ್ಯರಿಗೆ, ಯೇಸುವನ್ನ ನಂಬದೇ ಇರುವಂಥ ಅನ್ಯರಿಗೆ ಸೂಚನೆ ಆಗಿದೆ. ಇವತ್ತೆಷ್ಟೋ ವಿಜ್ಞಾನಿಗಳು ದೇವರನ್ನ ನಂಬುವುದಿಲ್ಲ. ಆದ್ರೆ ಪ್ರೇರೆ, ಇಲ್ಲಿ ನಾವು ನೋಡುವಾಗ ಆ ಒಂದು ಆ ದೇವರ ಆ ಶಿಲ್ಬೆ ವಿಷಯವಾದಂಥ ಆ ಪ್ರೀತಿಯನ್ನ ಇವರು ಸಹ ಇವರ ಜ್ಞಾನವನ್ನು ಆಧಾರ ಮಾಡಿಕೊಂಡು ಅವರು ಆ ಅನುಭವವನ್ನ, ಆ ಶಕ್ತಿಯನ್ನ ಕಾಣದೆ ಹೋಗಿದ್ದಾರೆ. ಎಂತ ಈ ಪರವ್ಯಾಸ! ಇವತ್ತು ನಾವುಗಳು ಸಹ ಅನ್ಕೊಳ್ಬಹುದು, ನನಗೆ ಜ್ಞಾನ ಇದೆ. ಆ ಜ್ಞಾನವನ್ನು ಕೊಟ್ಟಾತನು ಯಾರೆಂಬುದಾಗಿ ನೀವು ಅರಿಯಬೇಕಾಗುತ್ತದೆ. ಪರಿಶುದ್ಧ bible ಗ್ರಂಥದಲ್ಲಿ ಆ ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಲೋಕವೆಲ್ಲ ಸಂಪಾದಿಸಿಕೊಂಡು ನಿನ್ನ ಆತ್ಮ ನಷ್ಟಪಟ್ಟರೆ ನಿನಗೇನು ಪ್ರಯೋಜನ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ನಿನ್ನ ಜ್ಞಾನದಿಂದ ನಿನ್ನ ಸಂಪತ್ತನ್ನ, ನಿನ್ನ ಜ್ಞಾನದಿಂದ ನಿನ್ನ ಐಶ್ವರ್ಯವನ್ನ, ನಿನ್ನ ಜ್ಞಾನದಿಂದ ನೀವತ್ತು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಬೋದು. ಆದರೆ ನಿಜವಾದಂತಹ ಶಾಂತಿ ಸಮಾಧಾನವನ್ನ ಪಡ್ಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಈ ವಿದ್ಯೆಯಿಂದ ಶಾಂತಿ ಸಮಾಧಾನ ಪಡೆಯುವುದೇ ನಿಜವಾಗಿದ್ದಲ್ಲಿ ಇವತ್ತೆಷ್ಟೋ ಜನ ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣರಾಗ್ತಾ ಇದ್ದಾರೆ. ಉತ್ತಮ ರೀತಿಯಲ್ಲಿರುವಂಥ ಇಂಜಿನಿಯರ್ ಸ್ಟೂಡೆಂಟ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಸರ್ಕಾರಿ ಉದ್ಯೋಗದಲ್ಲಿರುವಂಥವರಾಗಿರಬಹುದು, ಇವರೆಲ್ಲ ಕೊನೆಗೆ ಆ ಜೀವನದಲ್ಲಿ ಜಿಗಿಪ್ಸ್ಕೊಂಡು ಮಮ್ಮಿ ಡ್ಯಾಡಿ ನಮ್ಮನ್ನು ಕ್ಷಮಿಸ್ಬಿಡ್ರಿ ಅಂತೇಳಿ ಡೆತ್ ನೋಟ್ ಬರ್ದಿಟ್ಟು ಸತ್ತೋಗ್ತಾ ಇದ್ದಾರೆ. ಅಂದ್ರೆ ಇವ್ರ ಜ್ಞಾನ ಇವತ್ತು ಏನಾಗಿದೆ? ಇವತ್ತು ಈ ಜ್ಞಾನ ಏನಾಗಿದೆ ಎಂಬುದಾಗಿ ನೋಡುವಾಗ ಇವರ ಜ್ಞಾನ ಇವತ್ತು ಹುಚ್ಚುತನವಾಗಿದೆ. ವಿಜ್ಞಾನವನ್ನ ನಂಬುವುದು ಹುಚ್ಚುತನ ಅಂತ ನಾನು ಹೇಳ್ತಾ ಇಲ್ಲ, ದಯಮಾಡಿ ಅದನ್ನು ಸಹ ಗಮನದಲ್ಲಿಟ್ಕೊಳ್ಳಿ. ಇವತ್ತು ತಂತ್ರಜ್ಞಾನ ಇರೋದ್ರಿಂದ ಇವತ್ತು ನಾನು ಸಹ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಈ ತಂತ್ರಜ್ಞಾನದಿಂದ ಒಬ್ಬ ಮನುಷ್ಯನಿರ್ಬೇಕಾದ್ರೆ ಈ ಸೃಷ್ಟಿಯಿಂದ ಒಬ್ಬ ಸೃಷ್ಟಿಕರ್ತನ ಇರ್ಬೇಕಲ್ವಾ? ಆದುದರಿಂದ ನಾವು ನೋಡ್ತಾ ಇದ್ದೇವೆ. ಈ ಶಿಲ್ಬೆ ವಿಷಯದಲ್ಲಿ ನಾವು ನೋಡುವಾಗ ಮತ್ತೆ ಇದು ಅಷ್ಟು ಮಾತ್ರವಲ್ಲ, ಈ ಯಹೂದ್ಯರಿಗೂ ಮತ್ತೆ ಗ್ರೀಕರಿಗೂ ಮತ್ತೆ ಈ ಸಂದೇಶದಲ್ಲಿ ನಾವು ನೋಡುವಾಗ ಈ ಸೈತಾನನಿಗೂ ಸಹ ಈ ಸೋಲಿನ ಸಂದೇಶವಾಗಿರುತ್ತದೆ. ಹೇಗೆ ಈ ಸೈತಾನನಿಗೆ ಆ ಯೇಸು ಕ್ರಿಸ್ತರು ಬರುವವರೆಗೂ ಏನು ಡಾರ್ಕ್ ಏಜ್, ಕತ್ತಲೆ ಯುಗ ಅಂತ ಕರೀತಾರೆ ಅದನ್ನ, ಯೇಸು ಕ್ರಿಸ್ತರು ಬರುವವರೆಗೂ ಆ ಸಂದರ್ಭದಲ್ಲಿ ಅವನು ಅನೇಕ ಕಾರ್ಯಗಳನ್ನು ಮಾಡಿದ. ಯೇಸು ಕ್ರಿಸ್ತರು ಹುಟ್ಟಿದ ನಂತರ ಸಹ ಆತನನ್ನು ಶೋಧಿಸಿದನು, ಆತನನ್ನು ಪರೀಕ್ಷಿಸಿದನು. ಆದರೆ ಕರ್ತನಾದ ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಸೈತಾನನ ಎಲ್ಲ ಕಾರ್ಯಗಳನ್ನ ಲೇಖನದ ವಚನಗಳು ನೆರವೇರುವ ಹಾಗೆ ಶಾಸ್ತ್ರದ ಪ್ರಕಾರ ಮುಂತಿಳಿಸಿರುವ ಪ್ರಕಾರ ಆತನು ಶಿಲುಬೆಯಲ್ಲಿ ಆ ಕಾರ್ಯವನ್ನ ಮಾಡಿ ಮುಗಿಸಿದ್ದಾನೆ. ಆದ್ರೆ ನಮಗಾದರೂ ಅಲ್ಲಿ ಹೇಳ್ತಾ ಇದ್ದಾರೆ, ನಮಗಾದರೂ ರಕ್ಷಣೆ ಹೊಂದಿದ ನಮಗಾದರೂ ಅದು ದೇವರ ಶಕ್ತಿ. ಹೌದು, ನಮಗಾದರೂ ಆಯ್ಕೆ ಮಾಡಲ್ಪಟ್ಟಂತ ನಮಗಾದರೂ ಅದು ದೇವರ ಶಕ್ತಿಯಾಗಿದೆ. ರೋಮಾಪುರದ ಪತ್ರಿಕೆ 5ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ನೋಡುವವರಾಗಿದ್ದೇವೆ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟಿದ್ರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನ ತೋರ್ಪಡಿಸಿದ್ದಾನೆ. ನೋಡ್ರಿ, ಈ ಪ್ರೀತಿಯ ಸಂದೇಶವನ್ನ ಯಾವ ರೀತಿಯಾಗಿ ತಂದೆಯಾದ ದೇವರು ಆತನ ಒಂದು ಪ್ರೀತಿಯನ್ನ ತನ್ನ ಮಗನನ್ನ ಕಳಿಸುವುದರ ಮುಖಾಂತರವಾಗಿ ಈ ಪಾಪವಾದಂತ ಲೋಕಕ್ಕೆ ಹೇಗಿರಬಾರ್ದು? ದೇವಾದಿ ದೇವನಾಗಿರುವಂತ ಕರ್ತನು ಪಾಪಿಗಳಾದಂತ ಈ ಪಾಪಿಷ್ಠವಾದಂತ ಲೋಕಕ್ಕೆ ತನ್ನ ಒಬ್ಬನೇ ಮಗನನ್ನ ಕಳಿಸಿಕೊಡ್ತಾ ಇದ್ದಾರೆ. ನಾನು ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೆಲವು ದಿನಗಳ ಹಿಂದೆ ಚೆನ್ನೈ ಪಟ್ಟಣಕ್ಕೆ ಹೋಗಿದ್ದೆ. ಚೆನ್ನೈ ಪಟ್ಟಣಕ್ಕೆ ನಾನು ಬೆಂಗಳೂರಿಂದ ಚೆನ್ನೈಗೆ ಹೋದಾಗ ನನ್ನಿಂದ ಅಲ್ಲಿ ಇರ್ಲಿಕ್ಕೇ ಸಾಧ್ಯವಾಗಲಿಲ್ಲ. ಅಲ್ಲಿ ಬಹಳ ಬಿಸಿಲು, ನಿಜವಾಗ್ಲೂ ಬಹಳ ಬಹಳ ಬಿಸಿ ಇತ್ತು. ಯಾವಾಗಾದರೆ ಬೆಂಗಳೂರು ಸೇರ್ಕೊಂತೀನೋ ಅಂತ ಅನಿಸ್ಬಿಟ್ಟಿತ್ತು. ಜಸ್ಟು ನಾನು ಈ ರಾಜ್ಯದಿಂದ ನನ್ನ ಪಕ್ಕದ ರಾಜ್ಯದಲ್ಲಿರುವಂತಹ ತಮಿಳ್ನಾಡಿಗೆ ಅಥವಾ ಚೆನ್ನೈ ಪಟ್ಟಣಕ್ಕೆ ಹೋದಾಗ ಈ ರೀತಿಯಾದಂತಹ ಅನುಭವ ಆಗಿದ್ದಲ್ಲಿ ದೇವಾದಿ ದೇವನು, ಕರ್ತಾದಿ ಕರ್ತನು, ಸರ್ವಯುಗಗಳ ಅರಸನು, ಲಕ್ಷೋಪಲಕ್ಷ ಕೋಟಾನಿ ಕೋಟಿ ದೇವದೂತರು, ಸರಾಪರು, ಕೆರೇಬಿಯರು, 24 ಹಿರಿಯರು ದಿನನಿತ್ಯವೂ ಆರಾಧಿಸುವಂತಹ ಆ ಮಹಿಮೆಯನ್ನ ಬಿಟ್ಟು ನನಗಾಗಿ, ನನ್ನ ನಿನ್ನ ಮೇಲಿಟ್ಟಂತ ಆ ಪ್ರೀತಿಗಾಗಿ ಆತನು ಈ ಲೋಕಕ್ಕೆ ಬಂದನು. ಯಾಕೆ ಆ ಪ್ರೀತಿ ನನ್ನ ಮೇಲೆ ಇಡಬೇಕಾಯ್ತಂದ್ರೆ, ದೇವರಿಂದ ನನ್ನ ಪಾಪವು ಅಗಲಿಸಿತು. ದೇವರಿಂದ ಆದಾಮ ಅವರ ಮಾಡಿದಂತ, ನಮ್ಮ ಮೂಲ ಪಿತೃಗಳು ಮಾಡಿದಂತ ಪಾಪದಿಂದ ದೇವರ ಅನ್ಯೋನ್ಯತೆಯಲ್ಲಿದ್ದಂತ ಅನ್ಯೋನ್ಯತೆಯನ್ನ ಕಳ್ಕೊಂಡಾಗ ತಂದೆಯು ಬಹಳ ದುಃಖಪಟ್ಟನು. ಪ್ರಿಯರೇ, ಆ ಶಿಲುಬೆ ಇದೆಯಲ್ವಾ, ಆ ಶಿಲುಬೆಯ ಪ್ರೀತಿ, ಆ ಪ್ರೀತಿಯಲ್ಲಿ ಅದು ನಮಗೆ ಶಕ್ತಿಯಾಗಿದೆ. ಯಾಕಂದ್ರೆ ನನ್ನ ಪಾಪಕ್ಕೋಸ್ಕರ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬರಬೇಕಾಗಿತ್ತು. ಆತನು ಈ ಲೋಕದಲ್ಲಿ ಎಷ್ಟೋ ಎಷ್ಟೋ ಆತನು ಕಷ್ಟವನ್ನು ಅನುಭವಿಸಬೇಕಾಯಿತು ಪ್ರಿಯರೇ. ಒಂದು ಮೀನು ತೆಗೆದು, ನೀರಿಂದ ತೆಗೆದು ಆ ಸುಡುವಂತಹ ಆ ಭೂಮಿ ಮೇಲೆ ಬಿದ್ದರೆ ಹೇಗಿರಬಹುದು, ಹಾಗೇನೆ ಯೇಸು ಕ್ರಿಸ್ತರು ಆ ಪರಲೋಕದಿಂದ ಬಂದು ಆತನ ಪ್ರೀತಿಯನ್ನ ಶಿಲುಬೆಯಲ್ಲಿ ತಂದೆಯಾದ ದೇವರ ಮಾತಿಗೆ ಕಿವಿಗೊಟ್ಟು ವಿಧೇಯನಾದದ್ರಿಂದ ಆ ಒಂದು ವಿಜ್ಞಾಪನೆ ಆತನು ಮಾಡ್ತಾ ಇದ್ದಾನೆ. ತಂದೆಯೇ, ಇವರನ್ನ ಕ್ಷಮಿಸು, ಇವ್ರು ಏನು ಮಾಡ್ತಾ ಇದ್ದಾರೋ ಇವರು ಅರಿಯರು. ಯೆಶಾಯನ ಪ್ರವಾದನ ಗ್ರಂಥ 53ನೇ ಅಧ್ಯಾಯವನ್ನ ಆತನಲ್ಲಿ ಪುನರುಚ್ಚರಿಸುವುದನ್ನ ನಾವು ನೋಡ್ತಾ ಇದ್ದೇವೆ. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಏನು ಗುಣ ಆಯಿತು? ರೋಗನ, ಪಾಪ ಎಂಬ ದೊಡ್ಡ ರೋಗ, ಶಾಪ ಎಂಬ ಆ ಒಂದು ರೋಗ, ಈ ಪಾಪಗಳನ್ನು ಆತನು ನಮ್ಮಿಂದ ತೆಗಿಲಿಕ್ಕೆ ಆತನು ಆ ಶಿಲುಬೆಯಲ್ಲಿ, ಆ ಶಿಲುಬೆಯ ವಿಷಯವಾದ ಮಾತು ನಮಗೆ ಶಕ್ತಿಯಾಗಿ ತೋರುತ್ತದೆ. ದೇವರ ವಾಕ್ಯ ಹೇಳುತ್ತದೆ, ಪಾಪಕ್ಕೆ ಕೊಡುವ ಸಂಬಳ ಮರಣ, ಮರಣ ಅನ್ನುವಾಗ ನರಕ. ಅಲ್ಲಿ ಆ ನರಕದಲ್ಲಿ ಯಾರ್ಯಾರು ಇರ್ತಾರೆ ಅಂತ ನೋಡುವಾಗ ಪ್ರಕಟಣೆ 21:8 ನಾವು ನೋಡ್ತೇವೆ. ಆದರೆ ಏಡಿಗಳು, ನಂಬಿಕೆ ಇಲ್ಲದವರು, ಅಸಹ್ಯವಾದ್ರಲ್ಲಿ ಸೇರಿದವರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಎಲ್ಲಾ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳಿರುವ ಕೆರೆ, ಅದು ಎರಡನೇ ಮರಣ ಎಂಬುದಾಗಿ. ಆ ಒಂದು ಪ್ರೀತಿಯನ್ನ, ಅಸಹ್ಯವಾದಂತ ನನ್ನಲ್ಲಿದ್ದಂಥ ಅಸಹ್ಯವನ್ನ, ಏಡಿತನವನ್ನ, ನನ್ನಲ್ಲಿದ್ದಂತಹ ಜಾರತ್ವವನ್ನ, ಕೊಲೆಯನ್ನ, ನಾನು ಒಂದು ದಿನದಲ್ಲಿ ಸೃಷ್ಟಿಕರ್ತನನ್ನ ಬಿಟ್ಟು ಮೂಢನಂಬಿಕೆಯಲ್ಲಿ ಜೀವಿಸ್ತಿದ್ದಂಥ ನಾನು, ಮತ್ತೆ ಸುಳ್ಳನ್ನ ಹೇಳ್ಕೊಂಡು ಜೀವನ ಮಾಡ್ತಿದ್ದಂಥ ನನ್ನನ್ನ ಯೇಸು ಕ್ರಿಸ್ತರ ಒಂದು ಶಿಲುಬೆ ಆಕರ್ಷಿಸಿತು ಪ್ರಿಯರೇ. ಆತನು ಬಂದಿತ್ತು ಈ ಲೋಕಕ್ಕೆ ಧರ್ಮ ಸ್ಥಾಪನೆ ಮಾಡ್ಲಿಕ್ಕಲ್ಲ, ಯಾವುದೋ ಒಂದು ಪಂಗಡವನ್ನ ಕಟ್ಟಲಿಕ್ಕೆ ಅಲ್ಲ. ನೀವೆಂಟೇರ್ ಬೈಬಲನ್ನು ನೀವು ಓದಿ ನೋಡಿ, ಆತನ ಎಲ್ಲಾದ್ರೂ ಧರ್ಮ ಸ್ಥಾಪನೆ ಮಾಡ್ರಿ ಎಂಬುದಾಗಿ ಹೇಳಿದ್ದಾನೋ? ಇಲ್ಲ ಪ್ರಿಯರೇ. ಆ ಒಂದು ಶಿಲುಬೆಯ ಒಂದು ಸಂದೇಶ ಏನಾಗಿತ್ತಂದ್ರೆ ನನ್ನನ್ನ ರಕ್ಷಣೆಗೆ ನಡೆಸುವಂತದ್ದಾಗಿತ್ತು. ನಿತ್ಯವಾದಂಥ ನರಕದಿಂದ ತಪ್ಪಿಸಿ ಯೇಸು ಕ್ರಿಸ್ತನನ್ನ ನಂಬುವುದರ ಮೂಲಕ ಆ ನಿತ್ಯವಾದ ನಾಶನದಿಂದ ನನ್ನನ್ನ ಆತನು ಹೊರಗಡೆ ಕರೆತರುವವನಾಗಿದ್ದನು ಪ್ರಿಯರೇ. ಎಂಥ ಪ್ರೀತಿ ಆ ಕರುಣಾಮಯನಾದ ದೇವರು. ನಾವು ನೋಡ್ತೇವೆ ಇಬ್ರಿಯ ಪತ್ರಿಕೆ 9ನೇ ಅಧ್ಯಾಯ 27ನೇ ವಚನದಲ್ಲಿ, 28ನೇ ವಚನದಲ್ಲಿ ನಾನು ನಿಮಗಾಗಿ ಓದುತ್ತೇನೆ. ಇಬ್ರಿಯ ಪತ್ರಿಕೆ 9ನೇ ಅಧ್ಯಾಯ 27, 28ನೇ ವಚನಗಳು ನಿಮಗೋಸ್ಕರ ಓದುತ್ತಿದ್ದೇನೆ. ಒಂದೇ ಸಾರಿ ಸಾಯುವುದು, ತರುವಾಯ ನ್ಯಾಯ ತೀರ್ಪು ಮನುಷ್ಯರಿಗೆ ನೇಮಕವಾಗಿದೆ. ಹಾಗೆ ಕ್ರಿಸ್ತನು ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು ಮತ್ತು ತನ್ನನ್ನು ನಿರೀಕ್ಷಿಸಿಕೊಂಡವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಪಾಪವಿಲ್ಲದವನಾಗಿ ಎರಡನೇ ಸಾರಿ ಕಾಣಿಸಿಕೊಳ್ಳುವನು ಎಂಬುದಾಗಿ. ಒಬ್ಬ ಮನುಷ್ಯನು ಒಂದೇ ಸಾರಿ ಸಾಯುವಂಥದ್ದು. ಇವತ್ತು ಅನೇಕರು ಹೇಳ್ತಾರೆ ಜನ್ಮಗಳಿದೆ, ಪುನರ್ಜನ್ಮಗಳಿದೆ. ಆದರೆ bible ಗ್ರಂಥ ಸ್ಪಷ್ಟವಾಗಿ ನಾನು ನಂಬಿರುವಂತ ನನ್ನ ನಂಬಿಕೆಗೆ ಅನುಗುಣವಾದಂಥ ದೇವರ ವಾಕ್ಯವೇನು ಹೇಳುತ್ತದೆ ಅಂದ್ರೆ, ಒಬ್ಬ ಮನುಷ್ಯನು ಒಂದೇ ಸರಿ ಸಾಯೋದು, ಆಮೇಲೆ ದೇವರ ಮುಂದೆ ನಿಲ್ಲಬೇಕು. ಅದು ಒಳ್ಳೇದಾಗಿರ್ಬಹುದು, ಕೆಟ್ಟದ್ದಾಗಿರಬಹುದು. ನಾವು ಮಾಡಿರುವಂಥ ದಾನ ಧರ್ಮಗಳು, ನಾವು ಮಾಡಿರುವಂಥ ಕೃತ್ಯಗಳು ಎಲ್ಲ ದೇವರ ಮುಂದೆ ನ್ಯಾಯ ತೀರ್ಪಿಗೆ ಒಳಪಡಬೇಕಾಗುತ್ತದೆ. ನನ್ನ ಮಾತುಗಳಿಂದ ನಾನು ನೀತಿವಂತನೆಂಬುದಾಗಿ ನಾನು ಸುಮ್ಮ ಸುಮ್ಮನೆ ಆಡುವಂಥ ಪ್ರತಿಯೊಂದು ಮಾತಿನ ವಿಷಯವಾಗಿ ದೇವರ ಹತ್ರ ಲೆಕ್ಕ ಕೊಡಬೇಕು. ನಾನು ಆಲೋಚಿಸುವ ಪ್ರತಿಯೊಂದು ಆಲೋಚನೆಗೋಸ್ಕರವಾಗಿ ದೇವರ ಹತ್ರ ಲೆಕ್ಕ ಕೊಡಬೇಕು. ಇವತ್ತು ಒಬ್ಬ ಮನುಷ್ಯನನ್ನ ಕಂಡಿಡ್ಲಿಕ್ಕೆ, ಒಬ್ಬ ಕಳ್ಳನನ್ನ ಕಂಡಿಡ್ಲಿಕ್ಕೆ ಒಂದು ಮೊಬೈಲ್ ಇದ್ರೆ ಸಾಕು, ಟವರ್ ಲೊಕೇಶನ್ ಹಾಕಿ ಅವನನ್ನ ಕಂಡುಹಿಡಿಬಹುದು. ಇವತ್ತು ತಂತ್ರಜ್ಞಾನ ಅಷ್ಟು ಮುಂದುವರೆದಿದೆ. ನನ್ನನ್ನು ನಿನ್ನನ್ನು ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವರು ನಾವು ಮಾಡುವ ಪ್ರತಿಯೊಂದು ರಹಸ್ಯಗಳನ್ನು ಸಹ ಆತನ ಒಂದು ಜ್ಞಾನದಲ್ಲಿ, ಆತನ ಪುಸ್ತಕದಲ್ಲಿ ಬರೆದು ಇಡ್ತಾ ಇದ್ದಾರೆ. ಅವೆಲ್ಲವೂ ದಾಖಲೆ ಆಗ್ತಾ ಇದೆ. ಇವತ್ತು ನಾವು ಅನ್ಕೊಂತಾ ಇರ್ಬೋದು, ನಮ್ಮ ತಂದೆ ತಾಯಿಗಳಿಗೆ ಏನು ಗೊತ್ತಾಗೋದಿಲ್ಲ ಬಿಡು, ನಾವು ಏನು ಹೇಳಿದ್ರು ನಮ್ಮ ಸಮಾಜಕ್ಕೆ, ನಮ್ಮ ಗುರುಗಳಿಗೆ ಹಂಗಂತ ಹೇಳ್ಕೊಂಡು ನಮಗೆ ನಾವೇ ಮೋಸ ಮಾಡ್ಕೊಳ್ತಾ ಇದ್ದೀವಿ.
ಆದ್ರೆ ಜಾಗ್ರತೆ, ಜಾಗ್ರತೆ. ಇವತ್ತು ಮನುಷ್ಯನು ಯಾವ ರೀತಿಯಲ್ಲಿದ್ದಾನೆಂದ್ರೆ ರಕ್ಷಣೆ ವಿಷಯದಲ್ಲಿ ನಾನಾ ರೀತಿಯಾದಂಥ ನಂಬಿಕೆಗಳನ್ನು ಇಟ್ಕೊಂಡಿದ್ದಾನೆ. ಅನ್ನದಾನ ಮಾಡಿದ್ರೆ, ಪುಣ್ಯದಾನ ಮಾಡಿದ್ರೆ, ವಸ್ತ್ರದಾನ ಮಾಡಿದ್ರೆ, ಕನ್ಯಾದಾನ ಮಾಡಿದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ ಎಂಬುದಾಗಿ ಅವರವರ ನಂಬಿಕೆ ಅದು. ಆದರೆ ಪರಿಶುದ್ಧ bible ವಾಕ್ಯ ಹೇಳುತ್ತದೆ, ನೀನು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡು, ಆಗ ನಿನಗೆ ರಕ್ಷಣೆ ಆಗುವುದು. ಆಕಾಶದ ಮೇಲೆ ಭೂಮಿಯ ಕೆಳಗೆ ಕೊಡಲ್ಪಟ್ಟಿರುವ ಯಾವ ಹೆಸರಿನಿಂದಲೂ ಮನುಷ್ಯನಿಗೆ ರಕ್ಷಣೆ ಇಲ್ಲ ಎಂಬುದಾಗಿ. ಮತ್ತೆ ಶಿಲುಬೆ ವಿಷಯವಾದ ಮಾತು ನಮಗೆ ಹೇಗೆ ಶಕ್ತಿಯಾಗಿದೆ ಅಂದರೆ ಅದು ದೇವರ ಅನ್ಯೋನ್ಯತೆಯನ್ನ ನಮಗೆ ನೀಡುವಂಥದ್ದಾಗಿದೆ. 1 ಯೋಹಾನ 1ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ನೋಡ್ತೇವೆ. 1 ಯೋಹಾನ 1:3 ನಾವು ನೋಡ್ತೇವೆ. 1 ಯೋಹಾನ 1:3 ನಿಮಗೋಸ್ಕರ ಓದುತ್ತಿದ್ದೇನೆ. ನಮಗಿರುವ ಅನ್ಯೋನ್ಯತೆಯಲ್ಲಿ ನೀವು ಇರಬೇಕೆಂದು ನಾವು ಕಂಡು ಕೇಳಿದ್ದನ್ನೇ ನಿಮಗೆ ಪ್ರಸಿದ್ಧಿಪಡಿಸುತ್ತೇವೆ. ನಿಜವಾಗಿಯೂ ನಮಗಿರುವ ಅನ್ಯೋನ್ಯತೆಯು ತಂದೆಯ ಸಂಗಡಲೂ ಆತನ ಮಗನಾದ ಯೇಸು ಕ್ರಿಸ್ತನ ಸಂಗಡಲೂ ಇರುವಂಥದ್ದು ಎಂಬುದಾಗಿ. ಹೌದು ಪ್ರಿಯರೇ, ಆ ಒಂದು ಅನ್ಯೋನ್ಯತೆ ಹೇಗೆ ಬಂತು? ಆ ಶಿಲ್ಬೆಯನ್ನು ನಾವು ನೋಡುವಾಗ, ಹೀಗೆ ಉದ್ದದಲ್ಲಿ ನಾವು ನೋಡುವಾಗ ಪರಲೋಕದಿಂದ ಮನುಷ್ಯನಿಗೆ ಸಮಾಧಾನವನ್ನ ತಂದಂತ ಒಂದು ಅನ್ಯೋನ್ಯತೆ ಅದು. ತಂದೆಯೊಂದಿಗೆ ಕಳೆದುಕೊಂಡಂತಹ ಮನುಷ್ಯನು ದೇವರ ದೃಷ್ಟಿಯಲ್ಲಿ ದೇವರಿಗೆ ದೂರವಾದಂತಹ ಆ ಅನ್ಯೋನ್ಯತೆಯನ್ನ ಆತನ ಶಿಲ್ಬೆ ಮುಖಾಂತರವಾಗಿ ಆತನ ಮೇಲಿಂದ ಕೆಳಗೆ ದರಿಗಿಳಿದು ಬಂದು ನನ್ನನ್ನ ತಂದೆಯಾದ ದೇವರನ್ನ ಒಂದು ಮಾಡಿದಂತ ಅನ್ಯೋನ್ಯತೆ. ಮತ್ತೆ ಈ ಕಡೆ ನಾವು ಅಡ್ಡಲಾಗಿ ನಾವು ನೋಡುವಾಗ ನಾವೆಲ್ಲರೂ ಪ್ರಪಂಚದಲ್ಲಿರುವಂತವರೆಲ್ಲರೂ ಕ್ರಿಸ್ತನಲ್ಲಿ ಸಹೋದರ ಸಹೋದರಿಯರು, ನಾವು ಒಂದೇ ಕುಟುಂಬಕ್ಕೆ ಸೇರಿದವರು, ನಾವು ಒಂದೇ ರಕ್ತದಿಂದ ತೊಳೆಯಲ್ಪಟ್ಟವರು, ಒಂದೇ ಪಾತ್ರೆಯಲ್ಲಿ ನಾವು ಪಾಲುಗಾರರು ಎಂಬ ತೋರಿಸುವಂತಹ ಐಕ್ಯತೆಯನ್ನ ಉಂಟು ಮಾಡುವಂತದ್ದಾಗಿದೆ ಆ ಶಿಲ್ಬೆ ವಿಷಯವಾದಂತಹ ಆ ಶಕ್ತಿ, ಆ ಶಿಲ್ಬೆ. ಒಂದು ದಿನ ಒಂದು ಕಥೆಯನ್ನ ಹೇಳಿ ನಾನು ಮುಗಿಸ್ತೇನೆ. ಒಂದು ದಿನ ಎರಡು ಕೋತಿಗಳಿದ್ದು, ಎರಡು ಕೋತಿಗಳು ಒಂದು ಕಾಡಿನಲ್ಲಿ. ಆ ಕಾಡಿನಲ್ಲಿ ನಿಮ್ಗೆ ಗೊತ್ತು, ಪಕ್ಷಿಗಳು ಜೊತೆ ಆಗಿರ್ತವೆ. ಎಲ್ಲ ಪಕ್ಷಿಗಳು, ಪ್ರಾಣಿಗಳು ಎಲ್ಲ ರೀತಿಯಲ್ಲಿ ಜೊತೆಯಾಗಿರ್ತವೆ. ಆಕಸ್ಮಿಕವಾಗಿ ಕಾಡಿಗೆ ಬೆಂಕಿ ಬಿದ್ದಾಗ ಈ ಪ್ರಾಣಿ ಪಕ್ಷಿಗಳೆಲ್ಲ ಓಡೋಗ್ತಾ ಇದೆ. ಆದ್ರೆ ಎರಡು ಕೋತಿಗಳು ಮಾತ್ರ ಆ ಒಂದು ಕಾಡಿನ ಮಧ್ಯದಲ್ಲಿ ಸಿಕ್ಕಾಕೊಳ್ಳುತ್ತೆ. ಏನು ಸಮಸ್ಯೆ? ಯಾಕೆ ಕೋತಿಗಳು ಓಡೋಗ್ಬೋದಲ್ಲ? ಆದ್ರೆ ಇಲ್ಲಿ ಸಮಸ್ಯೆ ಇದೆ ಎರಡು ಕೋತಿಗಳಿಗೆ. ಒಂದು ಕೋತಿಗೆ ಕಾಲುಗಳಿಲ್ಲ, ಇನ್ನೊಂದು ಕೋತಿಗೆ ಕಣ್ಣುಗಳಿಲ್ಲ. ಇವು ಒಂದಕ್ಕೊಂದು ಮಾತಾಡಿಕೊಳ್ಳದೆ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆಗ ಇವೇ ಕೋತಿಗಳು, ಎರಡು ಕೋತಿಗಳು ಮಾತನಾಡಿ ಅವು ಬಂದು ಮಾತಾಡೋದೇನೆಂದ್ರೆ, ಹೆಂಗೂ ನಿನಗೆ ಕಾಲುಗಳಿಲ್ಲ, ಅದು ಹೇಳುತ್ತೆ ಇನ್ನೊಂದು, ಹೆಂಗೂ ನಿನ್ ಕಣ್ಣುಗಳಿಲ್ಲ ಅಂತ. ಆಗ ಒಂದಕ್ಕೊಂದು ಅನ್ಯೋನ್ಯತೆಯಲ್ಲಿ ಸೇರ್ಕೊಂಡು ನಾವಿಲ್ಲಿಂದ ಬಚಾ ಆಗ್ಬೇಕಾದ್ರೆ ನನ್ನ ಕಣ್ಣುಗಳಿಲ್ಲ ಸರಿ ನಿನ್ ಕಣ್ಣುಗಳಿದೆ, ನನ್ನ ಕಾಲುಗಳಿಲ್ಲ ಸರಿ ನಿನ್ ಕಾಲುಗಳಿದೆ, ನಾನು ನಿನ್ ಮೇಲೆ ಹತ್ತುತ್ತೀನಿ ಹೆಂಗೂ ನಿನ್ ಕಾಲುಗಳಿದೆಯಲ್ಲ, ನೀನ್ ನನ್ನ ಮೇಲೆ ಹತ್ತದೇ ಆದ್ರೆ ಹೆಂಗೂ ನಿನ್ ಕಣ್ಣುಗಳಿದೆಯಲ್ಲ, ನನ್ಗೆ ತೋರ್ಸು, ನಾನು ಜಂಪ್ ಮಾಡ್ತೀನಿ ಹೆಂಗ್ ಹೋಗ್ಬೇಕು ಅಂತ. ನೋಡಿ ಪ್ರಿಯರೇ, ನಾವು ಕ್ರಿಸ್ತನೊಂದಿಗೆ ಇರುವುದಾದ್ರೆ ಆ ಅನ್ಯೋನ್ಯತೆಯಲ್ಲಿ ನಾವು ಈ ಮರಣದಿಂದ ನಾವು ತಪ್ಪಿಸಲ್ಪಡಬಹುದು. ಪಾಪ ಎಂಬ ಈ ಒಂದು ಕುಂಟುತನ ಇರ್ಬೋದು, ಪಾಪ ಎಂಬ ಕುರುಡುತನ ಇರ್ಬೋದು. ನೀನು ಕ್ರಿಸ್ತನೊಂದಿಗೆ ಅನ್ಯೋನ್ಯತೆವಾಗಿರುವುದಾದ್ರೆ ಆ ನರಕದಿಂದ ಬೆಂಕಿಯಿಂದ ನೀನು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಅದಕ್ಕೆ ನೀನು ಮಾಡ್ಬೇಕಾಗಿರೋದಿಷ್ಟೇ, ನೀನು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಆತನ ಮುಂದೆ ಅರಿಕೆ ಮಾಡಿದ್ರೆ ಆತನು ನಮ್ಮ ಪಾಪಗಳನ್ನು ಕ್ಷಮಿಸಲಿಕ್ಕೆ ಸಿದ್ಧನಿದ್ದಾನೆ. ನಿನ್ನ ಪಾಪಗಳು ಕೆಡಿಕೆಂಪಾಗಿದ್ದರೆ ನಿಮಗೆ ನಾನು ಬೆಳಪು ಮಾಡ್ತೇನೆ ಎಂಬುದಾಗಿ ಆತನ ವಾಕ್ಯವು ಹೇಳುತ್ತದಲ್ಲ. ಆತನು ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಮರಣದಿಂದ ಸತ್ತವರೊಳಗಿಂದ ತಂದೆಯಾದ ದೇವರು ಮಗನನ್ನ ಎಬ್ಬಿಸಿದ್ದಾನೆ. ಯಾರೆಲ್ಲ ಹೃದಯದಿಂದ ನಂಬುತ್ತಾರೋ ಅವರ ರಕ್ಷಣೆ ಆಗುತ್ತದೆ. ಆತನ ಶಿಲುಬೆಯು ಮರಣದ ಮೇಲೆ ಜಯವನ್ನ ಕೊಟ್ಟಿತು. ನರಕವನ್ನ, ಪಾತಾಳದ ಶಕ್ತಿಯನ್ನ, ನರಕದ ಇದನ್ನ ಏನ್ ಮಾಡ್ತಂದ್ರೆ ಸೋಲಿಸಿತು ಶಿಲುಬೆ. ಮತ್ತೆ ಪರಲೋಕವನ್ನ ನಮಗೆ ಪರಿಚಯ ಮಾಡಿಕೊಡಿತು. ಆ ಶಿಲುಬೆಯಲ್ಲಿ ಸತ್ತಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತ. ಆತನ ಮೇಲೆ ನೀನು ನಂಬಿಕೆ ಇಡುವುದಾದ್ರೆ ನೀನು ರಕ್ಷಿಸಲ್ಪಡುತ್ತಿ, ನಿನ್ನ ಪಾಪಗಳು ಕ್ಷಮಿಸಲ್ಪಡುತ್ತೆ. ನಿನ್ನ ಜೀವಿತದಲ್ಲಿ ಯಾವುದೇ ಮಾಟ ಮಂತ್ರಗಳು ಶಾಪಗಳಿದ್ದಲ್ಲೂ ಯೇಸುವಿನ ನಾಮದಲ್ಲಿ ಮುರಿಯಲ್ಪಡುತ್ತೆ. ಅವೆಲ್ಲ ಕಾರ್ಯಗಳು ದೇವರು ನಿನ್ನ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡ್ತಾರೆ. ನೀನು ನಂಬುದಾದರೆ ದೇವರನ್ನು ಮಹಿಮೆಯನ್ನು ಕಾಣುವೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಾಗಾದ್ರೆ ನಿನ್ನ ಪಾಪಗಳು ನಿನಗೆ ಮನವರಿಕೆ ಆಗಿರುವುದಾದ್ರೆ ನಿಂತಲ್ಲಿಯೇ ನೀನು ಎಲ್ಲಿದ್ದರೂ ಸರಿಯೇ ದೇವರ ಮುಂದೆ ಒಪ್ಪಿಕೊಂಡು ಅರ್ಕೆ ಮಾಡು. ಆ ಶಿಲ್ಬೆ ವಿಷಯವಾದ ಮಾತು ನಮಗೆ ಹೇಗೆ ಶಕ್ತಿ ಆಗಿದೆಯೋ ಹಾಗೆ ನಿನಗೂ ಶಕ್ತಿ ಆಗಿರುತ್ತದೆ. ಒಂದು ವೇಳೆ ಯೇಸು ಕ್ರಿಸ್ತನ ಶಿಲ್ಬೆ ವಿಷಯವಾದ ಮಾತು ನಿನಗೆ ಉಚಿತನವಾಗಿರುವುದಾದ್ರೆ ಒಂದು ದಿನ ದೇವರ ಮುಂದೆ ಲೆಕ್ಕ ಕೊಡಬೇಕಾಗುತ್ತದೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ, ಕರ್ತನಾದ ಯೇಸುವೆ, ನಿನ್ನ ಪರಿಶುದ್ಧವಾದ ಘನವುಳ್ಳ ನಾಮಕ್ಕೆ ಸ್ತೋತ್ರ. ನಿನ್ನ ಶಿಲ್ಬೆ ವಿಷಯವಾದಂಥ ಸಂದೇಶವು ನಮಗೆ ಎಷ್ಟು ಅನ್ಯೋನ್ಯತೆಯನ್ನು ತರುವಂಥದ್ದಾಗಿದೆ, ಪ್ರೀತಿಯನ್ನು ತರುವಂಥದ್ದಾಗಿದೆ, ರಕ್ಷಣೆಯನ್ನು ತರುವಂಥದ್ದಾಗಿದೆ. ಈ ಸತ್ಯತೆಯನ್ನು ಅರಿಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ದೇವರೇ, ಯಾರಾದರೆ ಇನ್ನೂ ಅವರ ಪಾಪದ ಪ್ರಜ್ಞೆಯನ್ನು ಕಾಡ್ತಾ ಇದೆಯೋ, ನಿಜ ದೇವರಾದ ನಿನ್ನನ್ನು ನಂಬಿ ಅವರ ನಿನ್ನ ರಕ್ತದಿಂದ ಅವರು ತೊಳೆಯಲ್ಪಟ್ಟು ಸ್ವರ್ಗರಾಜ್ಯಕ್ಕೆ ಕರ್ತನ ಬಾಧರಾಗುವಂತೆ ಪವಿತ್ರಾತ್ಮನ ಅವ್ರ ಹೃದಯಗಳನ್ನು ತೆರೆ ಮಾಡು. ಹೀಗೆ ನಮ್ಮನ್ನು ಈ ಒಂದು ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಕರೆತಾತನು ನಂಬಿಗಸ್ತನು, ನನ್ನನ್ನು ಕಾಯಲು ಶಕ್ತನಾತನು. ಕರೆತಾತನು ನಂಬಿಗಸ್ತನು, ನನ್ನನ್ನು ಕಾಯಲು ಶಕ್ತನಾತನು. ಆತ ಒಳ್ಳೆಯವ, ನನ್ನ ಕಾಯುವವ, ಅಗತ್ಯವೆಲ್ಲ ಪೂರೈಸುವವ. ಆತ ಒಳ್ಳೆಯವ, ನನ್ನ ಕಾಯುವವ, ಅಗತ್ಯವೆಲ್ಲ ಪೂರೈಸುವವ. ಕರೆತಾತನು ನಂಬಿಕಸ್ತನು, ನನ್ನನ್ನು ಕಾಯಲು ಶಕ್ತನಾತನು. ಕರೆತಾತನು ನಂಬಿಕಸ್ತನು, ನನ್ನನ್ನು ಕಾಯಲು ಶಕ್ತನಾತನು.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Satyam Satyave, Agape Gospel Ministries, Mattikere, Bengaluru 54 ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Satyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Satyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಚೆನ್ನೈ ಪಟ್ಟಣಕ್ಕೆ ನಾನು ಬೆಂಗಳೂರಿಂದ ಚೆನ್ನೈಗೆ ಹೋದಾಗ ನನ್ನಿಂದ ಅಲ್ಲಿ ಇರಲಿಕ್ಕೇ ಸಾಧ್ಯವಾಗಲಿಲ್ಲ. ಅಲ್ಲಿ ಬಹಳ ಬಿಸಿಲು, ನಿಜವಾಗ್ಲೂ ಬಹಳ ಬಹಳ ಬಿಸಿ ಇತ್ತು. ಯಾವಾಗಾದರೆ ಬೆಂಗಳೂರು ಸೇರ್ಕೊತೀನೋ ಅಂತ ಅನಿಸ್ಬಿಟ್ಟಿತ್ತು. ಜಸ್ಟು.